ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana S twenty four ಚಾನಲ್ಗೆ. ಗಂಗೆಬಾಯಿ ರೆಸಾರ್ಟನ್ನು ಮುಗಿಸ್ಕೊಂಡು ನಾವು ಹಂಗೆ ಹೊಂಟಿರೋದು ಶಿವನ ದೇವಾಲಯಕ್ಕೆ. ಯಾವ ಶಿವನ ದೇವಾಲಯ ಅಂತೇಳಿ ಅಂತಂದ್ರಿ, ಶಿವಶಕ್ತಿ ಧಾಮ ವಿಜಯ ಸಂಕೇಶ್ವರರವರು ಇದನ್ನು ಸ್ಥಾಪನೆ ಮಾಡಿದವರು. ಆ ದೇವಾಲಯಕ್ಕೆ ಇವತ್ತು ಹೊಂಟೇವಿ ನೋಡ್ರಿ. ಶಿವನ ದೇವಾಲಯ ದೇವಾಲಯ ಮಾತ್ರ ಮಸ್ತ್ ಇತ್ತು ರೀ. ಅವತ್ತು ನಿನ್ನ ನಿನ್ನ ಒಂದು ಸ್ವಲ್ಪ ಸಂಜಿನಾಗ ಟೈಮ್ ಹೋದಿತ್ತು, ನಾವು ಹೋಗಿ ಮುಟ್ಟಿದ್ದು ಏಳು ಗಂಟೆಗೆ. ಆದ್ರೆ ಭಾಳ ಕೆಟ್ಟ ಮಳೆ ಆಗತ್ತೈತ್ರಿ. ಮಳೆ ಅಂತನ್ಕರ ಅವತ್ತು ಅಷ್ಟು ಮಳೆ ಬಂತು ನೋಡ್ರಿ. ಎಲ್ಲರೂ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ಮಳೆ ಆತೈತ್ರಿ, ಅದ್ರ ಸಂಬಂಧ ಸ್ವಲ್ಪ ಎಲ್ಲ ಫುಲ್ ನೀರು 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 ಇತ್ತು ರೀ. ಅದು ಗುಡಿ ಮಾತ್ರ ಮಸ್ತ್ ಕಟ್ಸ್ಯಾರ. ಆಮೇಲೆ ಗೋಶಾಲೆ ಕಟ್ಸಾರ, ಆಮ್ಯಾಗ ಊಟದ ದೇವಸ್ಥಾನ ಐತ್ರಿ ಇಲ್ಲೆಲ್ಲ. ನೀವು ಎಲ್ಲಾರು ಬೇಕಂದ್ರೆ ಹಿಂಗೆ ಬಂದು ಹೋಗಿ ವಿಸಿಟ್ ಮಾಡಿ ಹೋಗ್ಬೋದು ನೋಡ್ರಿ. ಎಷ್ಟು ಮನ್ಸಿಗೆ ಶಾಂತ ಅನಿಸ್ತದ ಅಂದ್ರೆ ಅಷ್ಟು ಮನ್ಸಿಗೆ ಶಾಂತ ಅನ್ಸತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂತ್ರ ನಾವು ಹಿಂಗೆ ನೋ ವ್ಯೂ ತೊಗೊಂಡೇನಿ ನಿಮ್ಗೆ ಎಷ್ಟು ಮಸ್ತ್ ಐತಲ್ಲ ರೀ, ಭಾರಿ ಐತೆ ನೋಡ್ರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲಿಗೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಿರಿ. ಮತ್ತು ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ನನ್ನ ವೀಡಿಯೋಸನ್ನು, ಇದು ಯೂಟ್ಯೂಬ್ ಚಾನಲ್ ವೀಡಿಯೋಸನ್ನು ಶೇರ್ ಮಾಡಿ ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ. ನಾವು ಫಸ್ಟ್ ಎಂಟರ್ ಆಗಿದ್ದೆ ಶಿವನ ದೇವಾಲಯಕ್ಕೆ ನೋಡ್ರಿ. ಇಲ್ಲಿ ಎಂಥ ದೊಡ್ಡ ಬಾಗ್ಲ ಐತಲ್ಲ ರೀ, ಭಾರಿ ಮಸ್ತ್ ಐತೆ ನೋಡ್ರಿ. ಹಂಗೆ ಒಳಗೆ ಹೋದ್ವಿ, ಮಳೆಯಾದ ಕಾರಣ ಇದೆಲ್ಲ ಹಿಂಗೆಲ್ಲ ಮಡ್ಚ್ ಹಾಕಿದ್ರು. ಒಳಗೆ ಹೋದ್ವಿ, ಅಲ್ಲಿ ಶಿವನ ದೇವಾಲಯ ಸುತ್ತಮುತ್ತ ಸಣ್ಣ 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 ದೇವಾಲಯನೂ ಸ್ಥಾಪ ಸ್ಥಾಪನೆ ಮಾಡ್ಯಾರ. ಬೇರೆ ಬೇರೆ ಗಣಪತಿದು ಇರ್ಬೋದು, ಹನುಮಂತಂದು ಇರ್ಬೋದು, ಹಿಂಗೆ ಬೇರೆ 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 ಇದನ್ನು ಸ್ಥಾಪನೆ ಮಾಡ್ಯಾರ ರೀ ಸುತ್ತಮುತ್ತ. ಅವು ಚಂದ ಇದ್ದವು ರೀ. ಆಮ್ಯಾಗ ಅದ್ರ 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 ಬಾಜುನ ಗೋಶಾಲೆ ಇತ್ತು. ಗೋಶಾಲೆ ಹೋಗಲಿಲ್ಲ, ಬಟ್ ಹೊರಗಿಂತ ನೋಡಿದ್ವಿ ನಾವು ಅಷ್ಟೇ. ನೋಡ್ರಿ ಎಂಥ ಮಸ್ತ್ ಅಲ್ಲ ರೀ ಗುಡಿ. ಗುಡಿ ನೋಡ್ಬಿಟ್ರೆ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ ಗುಡಿ ನೋಡಕ್ಕೆ ಅನ್ಕಾರ. ನೀವು ಎಲ್ಲಾರು ಹೋಗಿ ಒಂದ್ಸತ ವಿಸಿಟ್ ಮಾಡ್ಕೊಂಬರ್ರಿ.
ಇದೆಲ್ಲ ಗಂಗೆಬಾಯಿ ರೆಸಾರ್ಟ್ ಒಳಗಿಂದ ನಮ್ದು ಮೆಮರೀಸ್ ನೋಡ್ರಿ ಇದೆಲ್ಲ ಫುಲ್. ಹಿಂಗೆಲ್ಲ ಬೋಟಿಂಗ್ ಗಿಟಿಂಗ್ ಎಲ್ಲ ಮಾಡಿದ್ದು. ಪ್ಲೀಸ್ ರೀ, ಎಲ್ಲರೂ ನನ್ನ ಚಾನಲಿಗೆ ಸ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಿರಿ. ನನ್ನ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊತೇನೆ ನೋಡ್ರಿ. ಆಮೇಲೆ ಹಂಗೆ ಮುಂದೆ ಬರ್ತಾ ಒಂದು ಸ್ವಲ್ಪ ಫೋಟೋಸನ್ನು ಆ್ಯಡ್ ಮಾಡೇನಿ ಈ ವಿಡಿಯೋಕ್ಕೆ, ಎಲ್ಲ ಹೆಂಗೆ ಎಂಜಾಯ್ ಮಾಡಿದ್ವಿ ಅಂಥೇಳಿ ನೋಡ್ಲಿಕ್ಕೆ ಅಂಥೇಳಿ. ಇದೇ ನಮ್ಮದು ಗ್ರೂಪ್, ನಾವೆಲ್ಲರೂ ಸೇರಿ ಹೋಗಿದ್ವಿ ರೀ ಗಂಗೆಬಾಯಿ ರೆಸಾರ್ಟಿಗೆ. ಮಸ್ತ್ ಮಜಾ ಮಾಡ್ಕೊಂತ ಹೋದ್ವಿ ನೋಡ್ರಿ, ಮತ್ತು ಮಜಾ ಮಾಡ್ಕೊಂತನ ಬಂದ್ವಿ. ಅಲ್ಲಿಂದ ಬಿಟ್ಟು ಬರಾಕ್ ಮನ್ಸಾಗತ್ತಿದ್ದಿಲ್ಲ ನಮ್ಗೆ.